ಪುರದ ಬಾಗೋಡಿ ಸಿದ್ದೇಶ್ವರ ಡೋಣಿಗಾಯನ ಸಂಘದ ಅಫ್ಜಲ್ಪುರ್ ಪುಂಡ್ಲಿಕನ್ನ ಮಾತ್ ಹೆಂಗ್ ಮಾತಾಡಿದಪ್ಪ ಅಂತ ಕೇಳಿದ್ರೆ ನಮ್ಮ ಕೊಟ್ನಾಳ ಸೋಮಣ್ಣ ಹೇಳಿದ್ರು.
ಯಾರು ಯಾರ್ರಿ?
ನಾ ಏನು ವಿಷಯ ಇಟ್ಟಿನದ್ ಕೇಳ, ಸತ್ಸಂಗ ಮತ್ತು ಸದ್ಭಕ್ತಿ ಅಂತಕ್ಕಂಥ ವಿಷಯ ಇಟ್ಟಿದ್ದೀವಿ.
ಇಟ್ಟೇವಿ.
ವಾಲಿಕುಳ ಅಂತಕ್ಕಂಥ ಬೇಡ, ನಾರಾಯಣ ದರ್ಶನದಿಂದ ರಾಮನಾಮವನ್ನು ಜಪ ಮಾಡಿದ ಸಂಘದಿಂದ ಏನದಪ್ಪ ಅಂತ ಕೇಳಿದ್ರ ಬದಲಾವಣೆ ಆದ ಅಂತಕ್ಕಂಥ ವಿಷಯವನ್ನು ನಮ್ಮ ಕೊಟ್ನಾಳ ಸೋಮಣ್ಣ ಹೇಳಿದ್ದ.
ಹೌದು. ಹಾ. ಏನೈತ್ರಿ? ಹೇಳ್ಯಾರಲ್ರಿ.
ಆ ಬಹುಶಃ ನಿಜವಾಗಿಯೂ ಯಾರಂತ ಕೇಳಿದ್ರೆ ಜ್ಞಾನಿಗಳಿದ್ದವ್ರು ಮಾತ್ರ ಮುರಿಲಿಕ್ಕೆ ಸಾಧ್ಯ ಅದ ಅದನ್ನ.
ಹಾ. ಹೌದು.
ಸಂಘದಿಂದ
ಹಾ.
ಲಕಪಣ ಸಂಘದಿಂದ ಏನ್ ಮಾಡ್ತಿತ್ತಪ್ಪ ಅಂತ ಕೇಳಿದ್ರೆ ತನ್ನ ಹೆಂಡ್ರ ಮಕ್ಕಳ ಸಂಘದೊಳಗಿದ್ದ.
ಯಾರು? ಹೌದು.
ಸಂಘದೊಳಗಿದ್ದ ಏನ್ ಮಾಡ್ತಿರ, ದಿನಾಲು ಹಾದಿ ಹೋಗ್ರನ್ನ ಬಡಿತಿದ್ದ.
ಹೌದು.
ಅಂದ್ರ ದುಡಿಲಾರದ ಹಣವನ್ನು ತಂದು ಹೆಂಡ್ರ ಮಕ್ಕಳಿಗೆ ಹಾಕ್ತಿದ್ದ ಬೇರೆ ಮಾರ್ಗದಿಂದ.
ಹಾಕ್ತಿದ್ದ. ಹಾ.
ನಾರಾಯಣ ದರ್ಶನದಿಂದ ಏನಾದತ್ ಕೇಳಿದ್ರೆ ಬಿಟ್ಟ.
ಏನಾದ್ರಿ? ಬಿಟ್ಟ.
ನಾರಾಯಣ ದರ್ಶನದಿಂದ ರಾಮನಾಮವನ್ನ ನುಡಿಯಿಂದ ಬಿಟ್ಟ ಅಂತ ಅವನು ಹೇಳ್ದ.
ಹೌದು.
ಸಂಘದಿಂದ ಬದಲಾವಣೆ ಆದ ಅನ್ನತಕ್ಕಂಥ ಅವನು ಹೇಳೋ ಮುಂದೆ ಅವನ್ ನಾವೆಲ್ಲ ಕರೆ ಅಂತೀವಿ.
ಹಾ. ಅಂದೇವಿ.
ಆದ್ರೆ ನಿಜವಾಗಿಯೂ ಹಿಂಗ ಮುರಿದು ಮಾತಾಡೋರು ನಾನು ನೋಡಿರ್ಕಿಲ್ಲ.
ಹೌದಾ? ನಾವೇ
ಅಫ್ಜಲ್ಪುರ್ ಪುಂಡ್ಲಿಕ್ ಹೆಂಗ ಮಾತಾಡಿದ ಅಂತ ಕೇಳಿದ್ರೆ ಸಂಘದಿಂದ ಬದಲಾಗಿಲ್ಲ, ರಾಮನಾಮನ ಭಕ್ತಿಯಿಂದ ಜಪ ಮಾಡ್ಯಾನ ಅಂತಕ್ಕಂಥದ್ದನ್ನು ಹೇಳಿದ್ರಿಲ್ಲ ಸರ್.
ಹೆಂಗ್ರಿ? ಆಗಿಲ್ಲ.
ಇದು ಪಾಯಿಂಟ್ ಸರ್.
ಹೌದು.
ನಿಜವಾಗಿಯೂ ಆ ಕೊಟ್ನಾಳ್ ಸೋಮಣ್ಣ ನೀ ಹೇಳಿದ ಕರೆ, ಇವತ್ತು ನಾವು ಕರೆನ ಮಾತಾಡಬೇಕಾಗ್ತತಿ.
ಹೌದು.
ಯಾರ್ದನ್ ಹೆಂಗ ಯೂಟ್ಯೂಬ್ದವರನ ಬರಬರಿ ಐತಿಲ್ಲ.
ಹಾ.
ರಾಮನಾಮವನ್ನು ಜಪ ಮಾಡಿದ, ಭಕ್ತಿ ಮಾಡಿದ, ರಾಮನ ಭಕ್ತಿ ಮಾಡಿದ, ಜಪ ತಪವನ್ನು ಮಾಡಿದ.
ಮಾಡ್ದ. ಹೌದು. ಹಾ.
ಅದಕ್ಕಾಗಿ ಅವ ಏನಾದಪ್ಪ ಅಂತ ಕೇಳಿದ್ರೆ ರಾಮಾಯಣವನ್ನ ಬರೆದ ಅಲ್ಲಿ ಭಕ್ತಿ ಶ್ರೇಷ್ಠ ಮಾಡಿರ್ತಕ್ಕಂಥ ಅಫ್ಜಲ್ಪುರ ಪುಂಡ್ಲಿಕನಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದಾ?
ಮಾತಾಡಿದ್ರ ಪುಂಡ್ಲಿಕನ ಮಾತಾಡಿದ್ರ ಹಿಂಗ ಮಾತಾಡಬೇಕು ಮುರಿದ.
ಹೌದು. ಹೌದು.
ನಿನ್ನ ಮಾತನ್ನ ಮುರಿದ ಸೋಮುನಿ ಮಾತಾಡ ಮುಂದಿನ ಸಂದಿಗೆ ನಿಂದಪ್ಪ ಅಂತ ನಾ ಸಭಾದಾಗ ಬಂದು ಹೇಳ್ತೇನೆ.
ಹೌದು. ಹೌದಾ?
ಹಂಗ್ರಿ ಸರಿ ಐತಿಲ್ಲ ಸರ್?
ಹಾ.
ಯಾಕಂತ ಕೇಳಿದ್ರೆ ಇದ್ದಕ್ಕಿದ್ದಂಗ ಮಾತಾಡೋದು ಸರ್.
ಹೌದು, ಬರೋಬರಿ.
ಅವನು ಜಾನದಾನ, ಇವನು ಜಾನದಾನ.
ಹೌದು. ಅದಾರ್ರಿ.
ಆದ್ರೆ ಈ ಸಂದಿನ ಒಳಗೆ ಮಾತ್ರ ಅವನ ಮಾತನ್ನ ನಿಮ್ ಮುರಿದ ಮಾತಾಡಿದೆ, ಅದ್ರಾಗ ಎರಡು ಮಾತಿಲ್ಲ.
ಹ್ಮ್.
ನಿನಗ ಮಾಳಿಗರಾಯನ ಹೊರವತ್ತಿ ತಮ್ಮ ಯಾರೇನು ಮಾಡಕ್ ಸಾಧ್ಯ ಇಲ್ಲ.
ಹೌದು.
ಅಫ್ಜಲ್ಪುರ ಪುಣ್ಯಕ್ಕ ಮಾಳಿಗರಾಯನ ಹೊರವದ ಯಾರೇನು ಮಾಡಕ್ ಬರುದಿಲ್ಲ.
ಬರುವಲ್ಲ. ಹೆಂಗ ಬೇಕು ಹಂಗ ಮುರಿತೇವ್ ನಾವು.
ಅದಕ್ಕ ಯಾಕವ ಅಂತ ಕೇಳಿದ್ರ ಡೊಳ್ಳು ಬಾರಿಸ್ಬೇಕು ಯಾರಂಗಂತ ಕೇಳಿ ಅಣ್ಣ ನಂಗ ಬಾರಿಸ್ಬೇಕು, ಅಮರ್ನಂಗ ಡೊಳ್ಳು ಬಾರಿಸ್ಬೇಕು.
ಹ್ಮ್. ಹೌದು. ಹೌದು, ಅಮರ್.
ಅಮರ್ನ ಕೈಯಾಗ ಡೊಳ್ಳು ಮಾತಾಡ್ತೈತಿ ಎರಡು ಕೈಯಾಗ.
ಹ್ಞೂ ರೀ. ಹೌದು ಹೌದು.
ಹಂಗ ಸುಂದರವಾಗಿ ಬಾರಿಸ್ತಕ್ಕಂತ ಅಮರ್ ಅಣ್ಣ ಒಂದಿಟ ಹಿಮ್ಯಾಳದಾಗ ಒಂದಿಟ್ಟು ಏನಾದಕ್ಕೆ ಮಾಡ್ಬೇಕಲ್ಲ ನೀವು. ಪಾಪ ಕಟೀಲ್ ಕಟೀಲೆ ಬಾಳ ಆಗ್ತೈತಿ ಅಲ್ಲ, ಇರ್ಲಿ.
ಹಿಮ್ಮೇಳದವ್ರು ಇದ್ರು ಬಾರ.
ಯಾಕಂದ್ರೆ ಕಗ ಹಂಗೂ ನಡೀತಾನ ಹಂಗೂ ನಡೀತಾನ.
ಹೌದು ಹೌದು.
ಯಾಕಂದ್ರೆ ಹಂಗೊಂದಿರ್ಬೇಕು ಹಿಂಗೊಂದಿರ್ಬೇಕು. ಯಾಕಂತ ಕೇಳಿದ್ರೆ ಅವ ಪಾಪ ಚಂದ ಚಂದಾಗ ಕೆಲಸ ಮಾಡ್ಯಾನ, ನಿಂತಿಲ್ಲ. ಹಂಗ ಕಂಟಿನ್ಯೂ ಹಾಡಿಕೆಗೆ ಒಂದಿಟ ಮಲಕಾರ ಮಲಕಾರ ಗತ್ಲೆ ಆಗೈತೆ.
ಹೌದು ಹೌದು.
ಅದು ಊರು ಉಸಾವರಿ ಮಾಡಿ ಡೊಳ್ಳಿನ ಹಾಡಿಕೆ ಹಿಡಿದ್ರೆ ಆಗುದಿಲ್ಲ. ಒಂದ ಮಾಡಬೇಕು, ಚೇರ್ಮನ್ ಕಿರಿ ಮಾಡಬೇಕು, ಇಲ್ಲ ಹಾಡಿಕೆರಿ ಮಾಡಬೇಕು. ಯಾವಾಗ ಚೇರ್ಮನ್ ಆದ ಅವಾಗ ಹಾಡಿಕೆನ ಬಿಟ್ಟತ್ತ.
ಹೌದು
ಇರ್ಲಿ, ರಗಡ್ ಮಾಡಿದಿರಿ ನಾ ನೀವು ನಿಮ್ಮ ನಿಮ್ಮ ಕಾಲಕೀರ್ತಿ ರಗಡ್ ಹಾಡ್ಯಾರಿ. ಯಾಕೆ ಕಪರಟ್ಟಿ ಅರ್ಜುನ್ ಜೋಡಿ ಕಂಟಿ ನಿಮ್ಮ ಕೌಸಲಿಗೆ ಇಟ್ಟಲ್ ಜೋಡಿ ನೀ ಸಾಕಷ್ಟು ಹಾಡನ್ನ ಹಾಡಿ ಅದ ಡೊಳ್ಳಿನ ಹಾಡಿನಾಗ ಎಂತ ತಾಕತ್ತೈತಿಪ್ಪ ಅಂತ ಕೇಳಿದ್ರ ಹದಿನೈದರಿಂದ ಇಪ್ಪತ್ತು ವರ್ಷ ಡೊಳ್ಳಿನ ಹಾಡ ಹಾಡಿ ಡೊಳ್ಳಿನ ಹಾಡಿನಿಂದ ಎಲ್ಲಾ ದೇವಾನ ದೇವತೆಗಳು ನಿತ್ತ ಅವನನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷನನ್ನಾಗಿ ಮಾಡ್ಯಾರ ಸರ್. ಇದು ಸಾಮಾನ್ಯ ತಗದಲ್ಲ ಅಂತ ತಾಕತ್ತದ.
ಹೌದು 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 ಹೌದು. ಅಲ್ಲ ಅಲ್ರಿ, ಇರ್ಲಿ.
ಇರ್ಲಿ, ಅಫ್ಜಲ್ಪುರ್ ಪುಂಡ್ಲಿಕನ ಬಹಳ ಸುಂದರವಾಗಿ ಎರಡನೇ ಸರಿ ಹೇಳಿದ್ರಿಲ್ಲ ಸರ್, ಮೊದಲನೇ ಸರಿ ಹೇಳಿದ ಎಲ್ಲರಿಗೂ ತಿಳಿಯಂಗ ಇದೆ.
ಹೌದು
ಹಿಂದಿಂದ ಸೊಸಿದ್ ಹೇಳಿದ ನೀವೆಲ್ಲ ಕೇಳಿರ ಹೆಣ್ಮಕ್ಳ.
ಹೌದು, ಕೇಳ್ಯಾರಿ.
ಸೊಸ್ತ್ಯಾರ ಅಂದ್ರೆ ಹೆಂಗ್ ನೋಡ್ಕೋಬೇಕು, ಮನಿ ಮಗಳ ಹಂಗ ನೋಡ್ಕೋಬೇಕು, ತಂದೆ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಉದಾಹರಣೆ ಕೊಟ್ಟ.
ಹೌದು, ಕೊಟ್ರಿ.
ಮಗಳು ಅಳ್ಕೋತ ಹೋದಳತಿ ಯಪ್ಪ ಮತ್ತೊಂದು ಮಾಡ್ತಾನಂತ ಹೊತ್ತಿನೊಳಗ ಅತ್ತಿಗೆ ಟಾನಿಕ್ ಗುಳಿಗೆ ಕೊಟ್ಟನ ಸಾಯುವಂತದಂತ ಟಾನಿಕ್ ಗುಳಿಗೆ ಕೊಟ್ಟಿದ್ದ ತಾವ್ ಸಾಯಿ ಗುಳಿಗೆ ಕೊಟ್ಟಿಲ್ಲ.
ಹೌದು ಹೌದು, ಮಗಳಿಗೆ ಬುದ್ಧಿ ಬರ್ಲತ್ತೇಳಿ.
ಅಂತ ಅಪ್ಪ ಇರ್ಬೇಕ, ಬುದ್ಧಿ ಹೇಳುವಂತಕ್ಕಂಥ ಅಪ್ಪ ಇರ್ಬೇಕು ಈಗಿನ ಕಾಲದಾಗ. ಮಗಳು ಕಾಡಾಕತ್ತಾರ ಅಂತ ಕ್ಷಣ ಯಾವ ನೀ ಫೋನ್ ಮಾಡ, ನಾ ಬಡಿಗೆ ತಗೊಂಡು ಬರ್ತೀವಿ ಅಂತ ಹೇಳುವ ಅಪ್ಪಗಳದಾರ.
ಹಾ, ಹೌದು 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 ಹೌದು.
ಏನಾರೇ ಅಂದ ಗಂಡ, ಅತ್ತಿ ಏನಾರೇ ಅಂದಳ, ಅತ್ತಿ ಏನಾರೇ ಅಂದಳ, ಮಾವ ಏನಾರೇ ಅಂತಂದ್ರ ತಂಗಿ ನೀ ಫೋನ್ ಮಾಡ, ಯಾವ ನಾವು ಬಂದ ಬಿಡ್ತೀವಿ ಅಂತಾರ.
ಹಾ ಹೌದು, ಬತ್ ಗಾಡಿ ಅನ್ನೋದೇ.
ಆದ್ರ ಹಂಗನ್ಲಿಲ್ಲ ಅಪ್ಪ ಅವ, ನನ್ನ ಮಗಳ ಸಂಸಾರ ಮಾಡ್ಬೇಕ, ಮನೆಗೆ ಹಸಿರು ತರಬೇಕ ಅಂತ ತಿಳಿದ ಮಗಳಿಗೆ ಬುದ್ಧಿವಾದ ಹೇಳಲಿಕ್ಕೆ ಟಾನಿಕ್ ಗುಳಿಗೆ ಕೊಟ್ಟು ಇಪ್ಪತ್ತೊಂಬತ್ತು ದಿನದಾಗ ಅತ್ತಿ ಮನಸ್ಸು ಪರಿವರ್ತನೆ ಆತ.
ಹಾ ಹೌದು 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 ಹೌದು, ಆಯ್ತು
ಇಂಥ ಬುದ್ಧಿ ಹೇಳ್ತಕ್ಕಂತ ಮಾತನ್ನ ಯಾರು ಹೇಳ್ರಂದ್ರ ಅಫ್ಜಲ್ಪುರ್ ಪುಂಡ್ಲಿಕ್ ಹೇಳಿದ. ಅಣ್ಣ ಚಪ್ಪಾಳಿ ತಟ್ಟಾಕ್ಬೇಕ ಅವ.
ಹೇಳ್ಯಾರಲ್ರಿ. ಹೌದು ಹೌದು
ಹುಡುಗ ಸಣ್ಣ ಇದ್ರು ಕೂಡ, ಮೂರ್ತಿ ಸಣ್ಣದಿದ್ರು ಕೂಡ ಅಫ್ಜಲ್ಪುರ್ ಪುಂಡ್ಲಿಕ್ರ ಕೀರ್ತಿ ದೊಡ್ಡದದ ದೊಡ್ಡದದ.
ಹೌದು. ಹಾ
ಅದಕ್ಕ ಭಾಗವ ನಾನು ಕೂಡ ಅಟ್ಟ ಸಾಥ್ ಕೊಡಾಕ್ತದೇನ ನೀನು.
ಹೌದು, ಇಲ್ಲ ಇಲ್ಲ.
ನೀನೇನು ಶಶಿಗೆ ಕಡಿಮೆ ಇಲ್ಲನ?
ಹಾ ಹೌದು
ಹಾ, ಶಶಿಗೆ ನೀನು ಕಡಿಮೆ ಜೋಡದಿ. ಅವ್ ರಾಮ್ ಇದ್ರ ನೀ ಲಕ್ಷ್ಮಣ ರವಿ.
ಹೌದು.
ಅದಕ್ಕ ವೇದ ಪ್ರಿಯನೆಂಬರು ಶಿವನು ವೇದ ಪ್ರಿಯನಲ್ಲ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲ.
ಅಲ್ಲ ಅಲ್ಲ ಅಲ್ಲ.
ವೇದವನ್ನು ಓದಿದ ಬ್ರಹ್ಮನ ಶಿರವು ಹೋಯಿತು, ನಾದವನ್ನು ಮಾಡಿದ ರಾವಣ ಅರೆ ಆಯುಷ್ಯ ಹೋಯಿತು. ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದಾರ.
ಹಾ
ಹಂಗ ಭಕ್ತಿಯನ್ನು ಹೆಚ್ಚು ಮಾಡಿ ಹೊತ್ತೇರುತಕ ಪುಂಡ್ಲಿಕನ ಅದು ಬೇಕಾದಾಗ್ಲಿ ಇವತ್ತು ಅವ್ನು ಯಾಕಡೆ ಬರ್ತಾನ ಬರ್ಲಿ, ಸೋಮವನ್ನ ನಿನ್ನ ಜೋಡಿ ಯಾಕಡೆ ಬರ್ತಾನ ಬರ್ಲಿ, ಎಡಕ್ಕೆ ಬಂದ್ರ ಬರ್ಲಿ, ಬಲಕ್ಕೆ ಬಂದ್ರ ಬರ್ಲಿ, ಎಡಕ್ಕೆ ಬಂದ್ರ ಬಲಕ್ಕೆ ಬಂದ್ರ ಭಾಗವನ್ನ ಅದಾನ, ಎಡಕ್ಕೆ ಬಂದ್ರ ಅಮರದಾನ.
ಹೌದು, ಆಗ್ಲಿ, ಬರ್ಲಿ. ಹೌದು, ಬರ್ಲಿ ಬರ್ಲಿ. ಹಾ
ನೋಡಿ, ನೀ ಮೊದಲು ನಡು ನಿಂತು ಹಾಡಿಕೆ ಮಾಡಾಕಬೇಕು.
ತಿರುಗಾಡಿ ತಿರುಗಾಡಿ ಸರ್ ಅದ ಜಾರ್ಯಾರ ಯಾರು ಸಂಘ ಮಾಡಿ ಕಲ್ಲಗತ್ತಾರ ಅವರು.
ಅದಕ್ಕ ಅದಕ್ಕೆ ಯಥಾ ಪ್ರಕಾರವಾಗಿ ಆ ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ಆ ಎಲ್ಲ ಈಗೇನದಲ್ಲ ಇಷ್ಟು ಜನ ಗೊತ್ತಿರ್ತಕ್ಕ ಯಾರು ಮನ್ಕೊಂಡಿರ್ಬಾರದು.
ಹೌದು
ಹಂಗ ಕಾರ್ಯಕ್ರಮ ನೆರವೇರಿಸ್ಬೇಕಂತ ಹೇಳಿ ಆ ನಮ್ಮ ಅಫ್ಜಲ್ಪುರದ ಆ ಪುಣ್ಯಕಣ್ಣನಲ್ಲಿ ವಿನಂತಿ ಅದ.
ಹೌದು.
ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಆ ಪದ್ಯವನ್ನು ಕೇಳೋಣ.